ಫ್ರೆಂಡ್ಸ್, ಕಲಿಯುಗ ಪ್ರಾರಂಭವಾದ ಎಕ್ಸಾಕ್ಟ್ ಡೇಟ್ ಯಾವುದು ಗೊತ್ತಾ? ಹಾಗೆ ಕಲಿಯುಗ ಪ್ರಾರಂಭವಾಗಿ ಎಷ್ಟು ವರ್ಷಗಳಾಗಿವೆ ಗೊತ್ತಾ? ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಲಿಯುಗ ಹಾಗೆ ಕಲಿಯುಗದ ಕೆಲವು ವಿಶೇಷ ವಿಚಾರಗಳನ್ನು ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ವಿಡಿಯೋ ನಿಮಗೆ ಮಿಸ್ಸೇ ಆಗಲ್ಲ. ಫ್ರೆಂಡ್ಸ್, ಕಲಿಯುಗ ಅಂದರೆ ಏನು ಗೊತ್ತಾ? ಕಲಿಯುಗ ಅಂದರೆ ಶ್ರೀಕೃಷ್ಣ ಭೂಲೋಕವನ್ನು ತೊರೆದ ದಿನದಿಂದ ಪ್ರಾರಂಭವಾಗಿದ್ದೇ ಈ ಕಲಿಯುಗ. ಇನ್ನು ಈ ಕಲಿಯುಗ ಪ್ರಾರಂಭವಾದ ಎಕ್ಸಾಕ್ಟ್ ಡೇಟ್ ಹೇಳುವುದಾದರೆ ಮಧ್ಯರಾತ್ರಿ ಹದಿನೆಂಟು ಫೆಬ್ರವರಿ ಮೂರು ಸಾವಿರದ ನೂರ ಎರಡು ಬಿ ಸಿ ಅಂತ ಹೇಳಲಾಗುತ್ತೆ. ಹಾಗೆ ಈ ಕಲಿಯುಗ ಎಷ್ಟು ವರ್ಷಗಳು ಇರುತ್ತೆ ಅಂತ ಹೇಳುವುದಾದರೆ ಒಟ್ಟು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು ಇರುತ್ತೆ ಅಂತ ಹೇಳಲಾಗುತ್ತೆ. ಶ್ರೀಕೃಷ್ಣನ ಕೊನೆಯ ಉಸಿರಿನ ಜೊತೆಗೆ ದ್ವಾಪರಯುಗ ಕಳೆದು ಕಲಿಯುಗ ಪ್ರಾರಂಭ ಆಗುತ್ತೆ. ಇನ್ನು ಈ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳಲ್ಲಿ ಈಗಾಗಲೇ ಐದು ಸಾವಿರದ ನೂರ ಇಪ್ಪತ್ನಾಲ್ಕು ವರ್ಷಗಳು ಕಳೆದು ಹೋಗಿದೆ. ಇನ್ನು ಬ್ರಹ್ಮವೈವರ್ತಕ ಪುರಾಣದಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ಕಲಿಯುಗ ಪ್ರಾರಂಭವಾದ ಐದು ಸಾವಿರ ವರ್ಷಗಳ ನಂತರ ಬಂಗಾರದ ಯುಗವೊಂದು ಪ್ರಾರಂಭವಾಗಿ ಅದು ಒಂದು ಸಾವಿರ ವರ್ಷಗಳ ಕಾಲ ಇದ್ದು ಮತ್ತೆ ಮನುಷ್ಯನಲ್ಲಿ ಸದ್ಗುಣಗಳು ಕಾಣೆಯಾಗಿ ಅನ್ಯಾಯಗಳೇ ಹೆಚ್ಚಾಗುತ್ತಾ ಹೋಗುತ್ತೆ ಅಂತ ಶ್ರೀಕೃಷ್ಣನು ಹೇಳ್ತಾರೆ. ಫ್ರೆಂಡ್ಸ್, ಇನ್ನು ಕಲಿಯುಗದ ಮೊದಲ ರಾಜ ಯಾರು ಗೊತ್ತಾ? ಫ್ರೆಂಡ್ಸ್, ಕಲಿಯುಗದ ಮೊದಲ ರಾಜ ಯುಧಿಷ್ಠಿರ. ಇನ್ನು ಕಲಿಯುಗದ ಅಂತ್ಯದಲ್ಲಿ ಶ್ರೀ ವಿಷ್ಣುವು ಅಧರ್ಮದ ನಾಶ ಮಾಡಲು ಕಲ್ಕಿ ಅವತಾರವನ್ನೆತ್ತಿ ಕಲಿಪುರುಷನಿಂದ ಜನರನ್ನ ರಕ್ಷಣೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.